Money problem, money big problem. ಹೇಳೋ ಆಗಿಲ್ಲ, ಮಾಡೋ ಆಗಿಲ್ಲ ಯಾರ ಹತ್ರ ಕೂಡ. ಚೆನ್ನಾಗಿದೆ ತಿಮ್ಮಿ. ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ. ತುಂಬ ದಿನದಿಂದ ಕಂಟಿನ್ಯೂ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಂದ ಬೆಳಿಗ್ಗೆ ಒಂದು ಅಂದರೆ ಒಂದು ಹನ್ನೊಂದು ಹನ್ನೆರಡು ಗಂಟೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾ ಇದ್ವಿ. ಹಾಗೆ ಸುಮಾರು ಕೆಲಸ ನಂದು ಬಾಕಿ ಉಳಿತಾ ಇತ್ತು. ಇವಾಗ ಇವತ್ತೊಂದು ಹೋಗಲಿಕ್ಕಿಲ್ಲ, ಫ್ರೀ ಇದ್ದೀನಿ. ಹಾಗೆ ಮನೆಯಲ್ಲೇ ಇದ್ದೀನಿ. ಹಾಗೆ ಇವತ್ತು ಫುಲ್ ಡೇ ನಾನು ನಿಮ್ಮ ಜೊತೆ ಇದ್ದೀನಿ. ಇವತ್ತು ಮನೇಲಿ ಏನೆಲ್ಲ ಆಗುತ್ತೆ ಹೆಚ್ಚಾಗಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ರೆಸ್ಟ್ ಕೂಡ ತೊಗೊಳ್ಬೇಕಂತ ಎನಿಸಿದ್ದೀನಿ. ಹಾಗೂ ಕೆಲವು ಬೇರೆ ಕೆಲಸ ಕೂಡ ಉಂಟು, ಸಣ್ಣ ಪುಟ್ಟ ಕೆಲಸ ಉಂಟು ನಂದು ಬಾಕಿ ಉಂಟು, ಅದನ್ನೆಲ್ಲ ಮಾಡಬೇಕಂತ ಹೇಳಿ ಎನಿಸಿದ್ದೀನಿ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ಓಕೆ,
ಏನಾಯಿತು?
ಏನಾಗಲಿಲ್ಲ, ನೀನು
Fan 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 off.
ಏನಾಯಿತು?
ಎಂತ ಆಗೋದು?
ಏನಾಯಿತು?
ಟೆನ್ಷನ್ ಅಂತೆ ತುಂಬ.
ಯಾಕೆ?
ಆಯ್ತಲ್ಲ, ಗೃಹ ಪ್ರವೇಶ ಹತ್ತಿರ ಹತ್ರ ಬಂತಲ್ಲ,
ಈಗೆಲ್ಲ ಟೆನ್ಷನ್ ಕಾಣ್ತ ಟೈಮ.
ಹ್ಞೂ,
ಚೆನ್ನಾಗುತ್ತಲ್ಲ.
ಹ್ಞೂ
Money problem, money big problem. ಹೇಳೋ ಆಗಿಲ್ಲ, ಮಾಡೋ ಆಗಿಲ್ಲ ಯಾರ ಹತ್ರ ಕೂಡ.
ಕೆಲವು ಬೇರೆನೇ ಟೈಪ್ ಐತಲ್ಲ, ಏನು ಮಾಡಲಿಕ್ಕಾಗಲ್ಲ.
ಇರಲಿ, ನೀನು ಇಡು ಲೆವಿ, ಉಪದ್ರ ಕೊಡಬೇಡ ಲೆವಿ, ಇಡು.
ಹ್ಞೂ ಅಳ್ತಿದ್ದೀರಿ ಯಾಕೆ?
ಅಳ್ತಾ ಇಲ್ಲ, ನೀನು ಇಡು.
ಪಾಜಾ, ಏನು ಮಾಡ್ತಾ ಇದೆಯಾ?
ಎಂತ
ಹಾಂ,
ಇದು ಆಯಿಲ್ ಇದು
ಎಂತ ಇಲ್ಲ
ಅದನ್ನು ಹಾಕಲಿಕ್ಕೆ ವಿಡಿಯೋ ಹಾಕಲಿಕ್ಕೆ.
ಅದ್ಯಾವುದು ಟೀ ಶರ್ಟ್? ಹಾಂ, ನಿಂದ?
ಇದು ನನ್ನ
ಏ ಕಳ್ಳ,
ಅತ್ತಿಗೆ.
ಹ್ಮ್.
ಹಲೋ, ಎಂತ ಅಮ್ಮ ಮಗಂದು ಇಬ್ಬರದು?
ಹಾಯ್. ಎಣ್ಣೆ ಹಾಕಿದೆ, ಎಣ್ಣೆ ಹಾಕಿ ಜಾಸ್ತಿ ಬೇಡ ಅಂತ ಹೇಳಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದು.
ಅಮ್ಮ.
ಆನಂತರ ಹೆಡ್ಫೋನ್ ಇಡ್ತಾನಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಅದು ಸಿರಮ್ ರೀತಿ ಆಗುತ್ತೆ ನೋಡಿ ಎಣ್ಣೆ ಹಾಕಿದ ತಕ್ಷಣ.
ಹ್ಞೂ,
ಇಲ್ಲಿ ನೋಡಿ ಕೋಮು, ಹಾಂ ಚೆನ್ನಾಗಿ ಬಂದಿದೆ ಅದು ಎಣ್ಣೆಯಲ್ಲೇ.
ಒಳ್ಳೆ ಬಂದಿದೆ ಅಲ್ಲ?
ಇಲ್ಲಿ ನೋಡಿ ಇದೆಲ್ಲ ಎಕ್ಸ್ಟ್ರಾ ಬಂದಿದೆ ಅವನಿಗೆ, ಇಲ್ಲೆಲ್ಲ ಹೋಗಿತ್ತು ನೋಡಿ, ಹೋಗಿತ್ತಲ್ಲ, ಇರಲೇ ಇಲ್ಲ ಅಲ್ಲ ಲೆವಿಯಲ್ಲಿ.
ಹ್ಮ್, ಇಲ್ಲ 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 ಇಲ್ಲ.
ಹ್ಞೂ,
ತೋರಿಸು ನೋಡಿ, ಚೆನ್ನಾಗಿ ಬಂದಿದೆ.
ಸಣ್ಣಗಿಂದ ಹಂಗಿತ್ತು.
ಹಾಂ ಸಣ್ಣಗಿಂದ ಓಪನ್ ಇತ್ತದು. ಯಾವಾಗಲೂ ಹೇಳ್ತಿದ್ದ ಫೋರ್ ಹೆಡ್ ದೊಡ್ಡದು ನಂದು ಅಂತೇಳಿ, ಅದಕ್ಕೆ ಕಟ್ಟಲಿಕ್ಕೆ ಕೇಳ್ತಾ ಇಲ್ಲ. ಈಗ ನೋಡಿ ಫುಲ್ ಬಂದಿದೆ. ಹಿಂದ್ಗಡೆ ನೋಡಬೇಕು ಹೇಗೆ ಆಗಿದೆ ನೋಡಿ. ನೋಡಿ ಇದು ಕೂದಲಲ್ಲ, ಇಲ್ಲಿ ನೋಡಿ ಇದೆಲ್ಲ ಬಂದಿದೆ ಅವನಿಗೆ ಎಕ್ಸ್ಟ್ರಾ. ಇಲ್ಲಿ ನೋಡಿ ಎಲ್ಲ ಎಕ್ಸ್ಟ್ರಾ ಬಂದಿದೆ. ಸರಿ ಕಟ್ಟುದಿಲ್ಲ ಕೋಣ.
ಕಟ್ಲಿಕ್ಕೆ ಆಗಲ್ಲ.
ಹುಡುಗಿಯರ ಜುಟ್ಟು ರೀತಿ ಬಂದಿದೆ ದೊಡ್ಡದು. ಅಂದರೆ ಏನು ಇದಕ್ಕೆ ಗೃಹ ಪ್ರವೇಶಕ್ಕೆ ಸ್ವಲ್ಪ ಹೊಸ ಲುಕ್ ಅಂತೆ ಒಂದು, ಅದಕ್ಕೆ ಕಟ್ ಮಾಡಲಿಲ್ಲ ಅವನು, ಇಟ್ಟಿದ್ದಾನೆ. ಸ್ವಲ್ಪ ಇದು ಮಾಡಬೇಕಲ್ಲ ವಿಟನ್ ಮಾತ್ರ.
ಅದು ಶೇರ್ವಾಣಿ ಹಾಕೋ ಒಳ್ಳೆ ಕಾಣುತ್ತೆ ಅದು.
ಶೇರ್ವಾನಿ ಇಲ್ಲಲ್ಲ ಒಂದು, ಅವನಿಗೆ ಸ್ವಲ್ಪ ಕೋಟ್ ರೀತಿ ಹ್ಞೂ ಚೆನ್ನಾಗಿ ಕಾಣುತ್ತೆ ಅವನಿಗೆ.
ಮತ್ತೆಂತ ಒಂದು? ಹಾಂ, ಕೋಟ್ ಟೈಪ್ ಅಲ್ಲ ಅವನಿಗೆ.
ಸ್ವಲ್ಪ ಆಫ್ ಮಾಡಿ ಹೇಗೆ ಆಗ್ತಾನೆ ಅವನಿಗೆ ಗೊತ್ತು. ಹೌದು, ಅವನಿಗೆ ಹೇಳೋದು ವೇಸ್ಟ್ ನಾನು, ಅವನು ಮಾಡೋದು ಅವನದೇ ಅಲ್ಲ. ಅಲ್ಲಲ್ಲವೇ
ನೋಡ್ಬೇಕು ಎಷ್ಟು ಕಟ್ಟಬೇಕಾ?
ಎಲ್ಲಿಂಟು ರಬ್ಬರ್ ಬ್ಯಾಂಡ್ ನೋಡಿ. ಹುಡುಗಿ ಇಲ್ಲಲ್ಲ ನಮಗೆ, ಅದಕ್ಕೆ ಒಬ್ಬರನ್ನಾದರೂ ಇಡುದು ಜುಟ್ಟು ಕಟ್ಟಲಿಕ್ಕೆ ಯಾರಾದರೂ ಬೇಕಲ್ಲ ಅಮ್ಮನಿಗೆ, ಅದಕ್ಕೆ ಅವನು ಇಟ್ಟಿದ್ದಾನೆ.
ನಾನು ಒಳ್ಳೆ ವೆಯ್ಟ್ ಮೇಂಟೈನ್ ಮಾಡಬೇಕು.
ಎಷ್ಟು ದಪ್ಪ ಬಂತಲ್ಲ, ಚೆನ್ನಾಗಿ ಬಂತು.
ಹ್ಞೂ.
ಅಯ್ಯೋ ದೃಷ್ಟಿ ಬೀಳೋದು ಬೇಡ. ಹಾಂ ಸರಿ ಆಯಿತಾ?
ಹ್ಞೂ, ಸರಿ ಆಯ್ತು.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದು ನಾವು ಮಾಡುವ ಎಣ್ಣೆ ಯೂಸ್ ಮಾಡಿ. ನಾನು ಸುಮ್ಮನೆ ನಮ್ಮದು ಸೇಲ್ ಆಗಲಿ ಅಂತ ಹೇಳೋದಲ್ಲ, ನಿಜ ತುಂಬ ಚೆನ್ನಾಗಿದೆ ಅದು. ನೀವು ಸುಮಾರು ಜನ ನೀವು ಟ್ರೈ ಮಾಡಿದ್ದೀರಾ, ಎಷ್ಟು ಆರ್ಡ್ರ್ ಬರ್ತದೆ ಅಂತ ಇಲ್ಲ. ಹಾಗೆ ಇನ್ನು ನೋಡಬೇಕು, ಗೃಹ ಪ್ರವೇಶ ಹತ್ರ ಹತ್ರ ಆಗುವಾಗ ನಮಗೆ ಮಾಡಲಿಕ್ಕೂ ಆಗಲ್ಲ. ಆದರೆ ಇವಾಗ ಮಾಡಿದ್ದುಂಟು, ಸುಮಾರು ಆರ್ಡ್ರ್ ಬರ್ತಾ ಉಂಟು. ಹಾಗೆ ನಿಮಗೆ ಯಾರಿಗಾದರೂ ಬೇಕಿದ್ದರೆ, ತುಂಬ ಪ್ರಾಬ್ಲಮ್ ಇದೆ ಆದರೆ ಖಂಡಿತ ನೀವು ಟ್ರೈ ಮಾಡಿ. ಕೇವಲ ತಲೆ ಹುಟ್ಟು, ಏರ್ ಫಾಲು, ಸಿರಮ್ ರೀತಿ ಅಂದರೆ ಸ್ವಲ್ಪ ಕೆಲವ್ರದ್ದು ತುಂಬ ರಫ್ ಇರುತ್ತೆ. ಬ್ಯಾಂಗ್ಳೂರು ಸೈಡಲ್ಲಿ ಹೆಚ್ಚಾಗಿ ನೀರು ತುಂಬ ಇದಲ್ವಾ, ಹಾರ್ಡ್, ಅಲ್ಲಿದ್ದು ಕೂದಲು ತುಂಬ ಡ್ರೈ ಆಗುತ್ತೆ.
ಹಾಡುವ.
ಕೆಲವರು ಕೂದಲಿರುತ್ತೆ, ಆದರೆ ಕೂದಲು ಸ್ವಲ್ಪ ಡ್ರೈ ಇರುತ್ತೆ, ಅಂಥವರಿಗೆಲ್ಲ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕಬೇಕು ಸಿರಮ್ ರೀತಿ ನೀವು, ತುಂಬ ಚೆನ್ನಾಗಾಗುತ್ತೆ. ಹಾಗೂ ಏರ್ ಫಾಲ್ ಇದ್ದವರಿಗೆ ತುಂಬ ಬೆಸ್ಟ್, ತುಂಬ ಹೇರ್ ಗ್ರೋತ್ ಇಲ್ಲದಿದ್ದರೆ ಅವರಿಗೂ ಬರುತ್ತೆ. ಹಾಗೂ ನೆಕ್ಸ್ಟು ನಿಮಗೆ ಮೈಕೈ ನೋವು ಇದೆ ಆದರೆ, ನೀ ನಿದ್ದೆ ಬರ್ತಿಲ್ಲ, ಕಣ್ಣು ಉರಿ, ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಇದು. ನೋಡಿ, ಒಮ್ಮೆ ಟ್ರೈ ಮಾಡಿ, ಒಮ್ಮೆಲೆ ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಬರಲ್ಲ ಅಂತಂದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ಚೆನ್ನಾಗಿಲ್ಲ ಅಂತೇಳಿ, ಆವಾಗ ನಾನು ನೋಡ್ತೀನಿ. ಯಾಕೆಂದರೆ ಅಷ್ಟು ಒಳ್ಳೆ ರೀತಿ ನಾವು ಮಾಡ್ತೀವಿ ಅದನ್ನು. ಯಾವುದೇ ಎಕ್ಸ್ಟ್ರಾ ಕೆಮಿಕಲ್ ಏನು ಕೂಡ ಅದಕ್ಕೆ ಒಂದು ಪರಿಮಳಕ್ಕೂ ಕೂಡ ನಾವು ಒಂದು ಕೆಮಿಕಲ್ ಹಾಕಲ್ಲ ಅದಕ್ಕೆ ನಾವು. ಹಾಗಾಗಿ ನಾನು ಹೇಳೋದು ನಿಮಗೆ. ಓಕೆ, ಊಟ ಎಲ್ಲ ಆಯಿತು. ಇವಾಗ ವೆಂಕಿ ಬರ್ತಾರೆ ಇವತ್ತು. ವೆಂಕಿ ಹೊರಟಿದ್ದಾರೆ ಅಲ್ಲಿಂದ, ಸ್ವಲ್ಪ ಹೊತ್ತಲ್ಲಿ ಬರ್ಬೋದು. ಸಂಜೆ ರಾತ್ರಿ ಆಗ್ಬೋದಲ್ಲ?
ರಾತ್ರಿ ಆಗ್ಬೋದು, ಒಂದು ಇನ್ನು ಎರಡು ಎರಡೂವರೆ ಗಂಟೆ ಬೇಕು.
ಎಷ್ಟು ಗಂಟೆ ಆಗ್ಬೋದು ಆದರೆ ರೀಚ್ ಆಗುವಾಗ?
ಎಷ್ಟೇ ಟೈಮ್ ಈಗ?
ಎಂಟು ಗಂಟೆನಾ?
ಸಿಕ್ಸ್ ಅಲ್ಲ, ಏಯ್ಟ್ ಓ ಕ್ಲಾಕ್.
ಓಕೆ, ಈಗ ಕಾಫಿ ಕುಡಿಯುವ ಸಮಯ. ತಿಮ್ ತಿಮ್ಮಿ ಕಾಫಿ ಮಾಡಿ ಕೊಟ್ಟಿದ್ದಾಳೆ.
ತಿಮ್ಮಿ
ಚೆನ್ನಾಗಿದೆ ತಿಮ್ಮಿ. ಆ
Thank you ಗುಂಡು,
ಸೂಪರ್.
thank you ಗುಂಡು. ಗುಂಡಿದ್ದು ಬಂದ್ರೆ ಸಾಕು, ಖುಷಿ.
ಹೌದು, ಖುಷಿ, ತುಂಬ ಖುಷಿ ಆಯಿತು.
ಮಗನೇ
ಚೆನ್ನಾಗಿದೆ, ಸುಮ್ಮನೆ ಹೇಳಿದ್ದು ನಾನು. ಚೆನ್ನಾಗಿದೆ, ಕುಡ್ದೆ,
ಕುಡಿಲಿಲ್ವಾ ನೀವು?
ಇಲ್ಲ.
ಚೆನ್ನಾಗಿದೆ.
ನಮ್ಮ ಕನ್ನಡ ಅಂತ.
ಹಾ, ಚೆನ್ನಾಗಿದೆ, ನಿಜ ಚೆನ್ನಾಗಿದೆ, ಸುಮ್ಮನೆ ಮಾಡಿದ್ದು ನಾನು.
समझ रहे हो? समझ रहे हो आप? समझ रहे हो?
ಅದು ನನಗೆ ಸ್ವಲ್ಪ ಕಹಿ ಇಷ್ಟ, ಹಾಗೆ ಸ್ಟ್ರಾಂಗ್ ಉಂಟು, ಅದು ಚೆನ್ನಾಗಿದೆ.
ಹಾಂ, ಸ್ಟ್ರಾಂಗ್ ಅವರಿಗೆ ಹೇಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ನೀನು ಕುಡಿಯಲ್ವಾ?
ಕುಡಿತೇನೆ ನಾನು, ಸ್ವಲ್ಪ ಹಾರ್ಲಿಕ್ಸ್ ಹಾಕಿ ಕುಡಿ.
ಅವಳದು ಆ ಕಾಫಿಗೆ ಹಾರ್ಲಿಕ್ಸ್ ಹಾಕುದು ಅವಳು.
ಎಂತ ಕಾಫಿಗೆ ಹಾರ್ಲಿಕ್ಸಾ? ಛೀ, ಗಲೀಜು ಅವಳು.
ಹೌದು, ಗಲೀಜು ಹುಡುಗಿ, ಗಲೀಜು ಹುಡುಗಿ ಅವಳು.
ಹಂದಿ ಹಂದಿ ಹಂದಿ.
ನೀವು ಟ್ರೈ ಮಾಡಿ.
ಟ್ರೈ ಮಾಡ್ಬೇಕಂತ, ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ. ಕೆಲವ್ರಿಗೆ ಇಷ್ಟ ಆಗ್ಬೋದು.
ಇಷ್ಟ ಆಗದಿಲ್ಲ ಅಂದ್ರೆ ಫ್ಲೈಟ್ ಇಲ್ಲಿ ಹೋಗ್ತಾ ಇರ್ತಾರಲ್ಲ ಅಲ್ಲಿ ಹಿಡ್ಕೊಂಡು ಬಡೀರಿ ಅವಳನ್ನು.
ಅಲ್ಲೇ. ಹೌದು,
ನನಗೆ ಇಷ್ಟ ಆಯ್ತು. ಇನ್ನೊಂದೆಲ್ಲಿ ಉಂಟು ಹಂದಿ?
ವಿನು.
ಹಾಂ,
ಅದು ಎಲ್ಲಿ ಬಿಟ್ಕೊಂಡಿದ್ಯಾ ಯಾರಿಗೊತ್ತು, ಅದು ಹೋದಲ್ಲೆಲ್ಲ ಬಿತ್ಕೊಳ್ಳುತ್ತೆ.
ಏ ವಿನಯ ಯಾರಿಗೆ?
ಕೊಣಚೆ.
ಅದು ಪಜ್ಜ ಫೇಜ
ಹ್ಮ್, ಕುಡಿ ಪಜ್ಜು.
ಉಂಟಲ್ಲಿ.
ಫೇಜಾ ಖಾನ್.
ತೆದೀನ ಜನಿ ಒಳ್ಳ.
ಯಾರು ಬರ್ತಾ ಇದ್ದಾರೆ ಗೊತ್ತಾ? ವೆಂಕಿ ಮಂಕಿ ಕಾರನಲ್ಲಿ ಇಟ್ಟು ಇಲ್ಲಿ ಬರ್ತಾ ಇದ್ರ ನಡ್ಕೊಂಡು. ಎಂತ ಜನ ನೋಡಿ, ಕತ್ತಲೆಲ್ಲ ಕಾಣೋದು ಇಲ್ಲ. ಎಂತ ಇಲ್ಲಿ ಗಾಡಿ ತರ್ಲಿಕ್ಕೆ ಆಗಿಲ್ವಾ?
ಇಲ್ಲಿ ಭಾಳ ಇಲ್ಲಿ ಭಾಳ ಇದು ಭಾಳ ಹಿಂಸೆ ಇದು.
ಏ ಬೇರೆ ಕಡೆ ಇಟ್ಟಿರ್ತದೆ.
ತೆಗಿಯೋದು ತೆಗೊಳ್ಳೋದು. ಎಲ್ಲಿ ಅಲ್ಲೇ
ಎಲ್ಲಿ ಇಟ್ಟಿದ್ದೀರಾ ಅಲ್ಲಿ? ಎಂತ ನೀವು ಕ ಬ್ಯಾಗ್ ಎಲ್ಲ ಎಲ್ಲಿದೆ?
ಎಲ್ಲ ಅಲ್ಲೇ ಐತೆ.
ಮತ್ತೆ ಖಾಲಿ ಬಂದ್ರಾ?
ಆಮೇಲೆ ಹೋಗೋಣಪ್ಪ.
ಬಂದ್ರಾ?
ಬಂದೆ. ಖುಷಿನೇ ಇಲ್ಲ ಅಲ್ಲ ನಿನಗೆ?
ಖುಷಿ ಅಂತ ನಾನು ಹಾರಾಡ್ಬೇಕಾ?
ಹ್ಞೂ, ಹಾರಾಡ್ಕೊಂಡು ನೋಡು, ಅಲ್ಲಿಂದ ಬಿದ್ದು ಹಾರಾಡ್ಬೇಕು.
ಹೌದಾ? ಇನ್ನು ಇದು ನೀವು ಬರುವುದು ಮಾಮೂಲಿ ಆಯಿತು. ದಿನಾಲು ಬಂದರೆ ಮಾ ಅಪರೂಪ ಬಂದರೆ ಮಾತ್ರ ಅದು ಎಕ್ಸೈಟ್ಮೆಂಟ್ ಇರೋದು. ಆಗ ಅವರಿಗಿದೆ ಅಣ್ಣ ಹಾರಾಡ್ಬೇಕಂದ್ರಲ್ಲ, ಆಗ ಬೊಡ್ಡು ಹಾರಾಡ್ತಾ ಇದ್ದಾನೆ. ಮೊನ್ನೆಯಿಂದ ಎಲ್ಲಿ ಹೋದ್ರಿ ಬೊಡ್ಡು? ಓ ವೆಂಕಿ ವೆಂಕಿ ಅಣ್ಣ ಗೋಂಪರ ಕಪ್ಪೆ ಬಂದರು.
ನಡ್ಕೊಂಬಂದೆ ಕಣೋ, ನಡ್ಕೊಂಬಂದೆ.
ಎಲ್ಲಿಟ್ಟು ಬಂದಿಯಾ ಗಾಡಿ?
ಗಾಡಿ ತರ್ಲಿಲ್ಲ ನಾನು.
ಗಾಡಿ ಕಾರಲ್ಲೇ ಬಂದಿದ್ದು ನಾನು ನೋಡಿದೆ,
ಗಾಡಿ ತರ್ಲಿಲ್ಲ ನಾನು.
ವಿಡಿಯೋ ವಿಡಿಯೋ ಮಾಡಿದ್ದ.
ಇಲ್ಲಿ ಇಡು ಗಾಡಿ.
ಬಾವಾ, ಟರ್ನಿಂಗ್ ಮಾಡೋದೇ ಹಿಂಸೆ ಬಾವಾ.
ಎಲ್ಲಿ ಟರ್ನಿಂಗ್?
ಎಲ್ಲಿ?
ಇದು
ಆಯ್ ಅಕ್ಕ.
ಆಯ್, ಎಲ್ಲಿಂಟು ಗಾಡಿಯಲ್ಲಿದ್ದೀಯಾ?
ಅಲ್ಲಿ ಇಲ್ಲಿ ಇಲ್ಲಿ ಇಡ್ಬೇಡ, ಇಲ್ಲಿ ಪ್ಲೇಸ್ ಉಂಟಲ್ಲ, ಇಲ್ಲಿ ಇಡು.
ಸುಸ್ತಾಯ್ತಾ?
ಎಷ್ಟು ಮಲಗ್ತೀರಾ ಬನ್ನಿ ಇದಲ್ಲಿ. ಒಂದು ಎಂತ ಅಲ್ಲಿ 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 ತನಕ ಒಂಬತ್ತು ಅಲ್ಲಿ ತನಕ ಒಂಬತ್ತು ಗಂಟೆ ತನಕ ಮಲಗಿದ್ರು.
ಹ್ಮ್
ಒಂಬತ್ತು ಗಂಟೆಯಿಂದ ಇಲ್ಲಿ ಬಂದು ಡೈರೆಕ್ಟ್ ಇಲ್ಲಿ ಬಂದು ಇಲ್ಲಿ ಮಲಗಿದ್ರು.
ಹ್ಮ್
ಈಗ ಹತ್ತು ಗಂಟೆ ಆಯ್ತು.
ಮತ್ತೆ ಎಲ್ಲಿ ಸೀದಾ ಕೆಳಗೆ ಹಾಲಲ್ಲಿಯಾ?
ಹಾ, ಅಲ್ಲಿಂದ ಒಂದು ಹನ್ನೆರಡು ಗಂಟೆ ತನಕ ಮಲಗ್ತಾರೆ.
ಅಜ್ಜು ತಲೆ ಮೇಲೆ ನೆಕ್ಸ್ಟ್.
ನಿಮ್ ತಲೆ ಮೇಲೆ ನಾ ಮಲ್ಕೋಬೇಕಾ?
ನೋಡಿ ಕಾಲ್ ಬಂತು ನಿಮ್ಗೆ.
ಯಾರ್ದು?
ಎಂತ my sweet heart ಅಂತ ಉಂಟು
<laughs> My sweet ಆಟ ಎಂತ
ಇತ್ತು, ನಂಗೆ ಗೊತ್ತಿಲ್ಲ.
ಇರ್ತದೆ ಅದೆಲ್ಲ ಇರ್ತದೆ.
ನಾನು ನನ್ನ ಅಲ್ಲಿ ಸೇವ್ ಇತ್ತು my sweet heart ಅಂತ.
ಹ್ಮ್ ಬಿಡಿ ಬಿಡು, ಎಂತ ಆಗುತ್ತೆ ಇದ್ರೆ ನಮ್ಗೆ ಏನಿಲ್ಲ ಅಲ್ಲ.
ಕಳ್ಳ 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 ನೋಡಿ ಕಳ್ಳ. ಏ ಕಳ್ಳ ಕಳ್ಳರು.
ಈಗ ಮಾಮ ತಂದಿದ್ದು ಇದನ್ನೆಲ್ಲ ನಾವು ಈಗ ಒಳಗೆ ಹೋಗಿ ತಗೊಂಡು ಹೋಗ್ತಾ ಇದ್ದೀವಿ.
ಏನ್ ಮಾಡ್ತಾ ಇದ್ರ?
ಇದೆಲ್ಲ ತಂದಿದ್ದು ಒಳಗೆ ತಗೊಂಡು ಹೋಗುದು.
ಎಲ್ಲಿ ಉಂಟು?
ಅಲ್ಲಿ ತಂದಿದ್ದಾರೆ.
ಇಲ್ಲಿಂದ ಹೋಗ್ಬೋದಲ್ಲ ಬನ್ನಿ ಸೀದಾ ಒಳಗಿಂದ. ಇದು ಈಸಿ ಆಗಲ್ವಾ?
ಇದು ಈಸಿ ಆಗಿ.
ಎಂತ ಅದು?
ಇಲ್ಲಿಂದ ಐಕ್ಯದಿಂದ ತಂದ್ರಲ್ಲ ಅದೇ.
ಹಾಂ, ಐಕ್ಯದಿಂದವಾ? ಏನಾ ಕಳ್ಳ?
ನಿನ್ನ ಅಜ್ಜಿ ಅಲ್ಲ ಇಲ್ಲಿ ಸಾಕಾಗಿದೆ ಅಲ್ಲ ಎಂತ ಸ್ವೀಟ್ ಇದು ಮಾಡುದು ಎಲ್ಲ ಕೂಡ.
ಕಳ್ಳ ಬಂದ ಕಳ್ಳ.
ನಿಮ್ದೆಂತವ ಎಕ್ಸಾಮ್ ಇಲ್ಲ ನಾಳೆ, ಸುಮ್ಮನೆ ಕಲಿಬಿಟ್ಟು ಆಟ ಆಡ್ತಿದ್ದೀವಿ.
ಆಟ ಆಡ್ತೀನಿ, ನಿಂಗೆ ಯಾಕೆ ಕಳ್ಳ? ನೋಡಿ ಒಂದು ಅಧಿಕ ಪ್ರಸಂಗ, ನೋಡಿ ಅಧಿಕ ಪ್ರಸಂಗ. ಅಲ್ಲಿ ತಗೊಂಡೋಗ ಮತ್ತೆ ಎಡ್ವರ್ಟ್ ಕಮ್ಮ ಮಾಡು ಅಲ್ಲಿ. ಕಳ್ಳ.
ಓಕೆ, ಇವತ್ತು ಸಂಜೆಗೆ ಮೀನು ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದೀವಿ. ಇದು ಕಲ್ಲಾಪು ಹತ್ರ ಮೀನು ನಾವು ತಗೊಳ್ತಾ ಇದ್ದೀವಿ. ಚೆನ್ನಾಗಿ ಸಿಗುತ್ತೆ, ಎಲ್ಲ ಕಡೆ ಹೆಚ್ಚಾಗಿ ಸಿಗುತ್ತೆ. ಆದರೆ ಕೆಲವು ಕಡೆ ಇವಾಗ ಅಷ್ಟು ಫ್ರೆಶ್ಶಾಗಿ ಸಿಗಲ್ಲ ಮೀನು, ಯಾಕೆ ಅಂತ ಗೊತ್ತಿಲ್ಲ. ಕೆಲವು ಕಡೆ ಮಾತ್ರ ಚೆನ್ನಾಗಿ ಸಿಗುತ್ತೆ. ಹಾಗೆ ಇಲ್ಲಿ ಬಂಗಡೆ ಮತ್ತು ಇದು ತಗೊಂಡ್ವಿ, ಯಾವುದು ಪಾಂಪ್ಲೆಟ್ ಮಾಂಜಿ ಹೇಳ್ತಾರಲ್ಲ ದೊಡ್ಡದು ಅದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಿಲ್ಲ ಅಷ್ಟೇ, ಎರಡು ಮೀನು ತೊಗೊಂಡ್ವಿ. ಬಂಗಡೆ ಸ್ವಲ್ಪ ಜಾಸ್ತಿ ತೊಗೊಂಡೆ. ಇದನ್ನು ನಾನು ರೆಸಿಪಿ ಚಾನಲಿಗೆ ಹಾಕಿದ್ದೀನಿ, ಮೀನಿನ ರೆಸಿಪಿ, ವಿಲೇಜ್ ರೆಸಿಪಿ ಮಾಡ್ತೀನಿ ನೋಡಿ, ಅದರಲ್ಲಿ ಹಾಕಿದ್ದೀನಿ. ಒಮ್ಮೆ ನೀವು ನೋಡಿ, ಯಾಕೆಂದರೆ ತುಂಬ ಚೆನ್ನಾಗಿ ಎಲ್ಲ ರೆಸಿಪಿ ಹೊಸತಾಗಿ ನಾನು ಹಾಕಿದ್ದೆ ಮೀನಿಂದು, ಒಳ್ಳೆ ರೀತಿ ಬಂದಿತ್ತು. ಹಾಗಾಗಿ ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಬೇಕು ಅಂತ ಹೇಳಿ ನನ್ನ ಆಸೆ. ಹಾಗಾಗಿ ಟ್ರೈ ಮಾಡಿ ನಾನು ಮಾಡಿದ ರೆಸಿಪಿಯನ್ನು ಮೂರು ರೀತಿಯಲ್ಲಿ ನಾನು ತೋರಿಸಿದ್ದೆ ಇದರಲ್ಲಿ. ಮೂರು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಒಂದು ನಾನು ಬಾಫತ್ ಅಂತ ಮಾಡಿದ್ದೆ, ಬಂಗಡೆದು, ಅದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೀವೆಲ್ಲರೂ ಅದನ್ನು ಟ್ರೈ ಮಾಡಬೇಕು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗಿನ ಜಿಮ್ಮಿಂದ ನನ್ನ ಇವತ್ತಿನ ದಿನ ಸ್ಟಾರ್ಟ್ ಆಗುತ್ತೆ. ಓಕೆ, ಎಲ್ಲರೂ ನಾವು ಜಿಮ್ಮಿಗೆ ಬಂದು ಇವಾಗ ಎಕ್ಸಸೈಸ್ ಮಾಡ್ತಾಯಿದ್ವಿ. ಎಕ್ಸಸೈಸ್ ಮಾಡಿ ಮನೆಗೆ ಹೋಗ್ತೀವಿ. ಮನೆಯಲ್ಲಿ ಇವತ್ತು ಸುಮಾರು ಕೆಲಸ ಉಂಟು, ಅದನ್ನೆಲ್ಲವನ್ನು ತೋರಿಸ್ತೀನಿ ನಾನು.
ಮನೆಗೆ ಬಂದ್ವಿ, ಬ್ರೇಕ್ಫಾಸ್ಟ್ ಮಾಡಿದ್ವಿ. ಇವಾಗ ಮುಡಿಪು ಸೈಡ್ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಪದ್ಮ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಕೆಲವು ಡಿಸ್ಕಷನ್ ಇತ್ತು ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಈ ಕೈಯಿಂದ ನನಗೆ ಬೆಳಗ್ಗೆ ಹೊಡೆದಿದ್ಲು ಹೊಡೆದಿದ್ಲು, ಅದಕ್ಕೆ ನಾನು ಈಗ ಕಸ್ತೀನಿ ಕಸ್ತೀನಿ. ಇಲ್ಲೊಬ್ಬ ಇಲ್ಲೊಬ್ಬ ನಿಂತಿದ್ದ ನಿಂತಿದ್ದ ಇವನು ಜೋಕೊಂಡು ನಿಂತಿದ್ದ. ಅವನ ಹತ್ರ ಒಂದು ಬಿಂದಿಗೆ ಎತ್ಕೊಂಡು ಹೋದ್ರೆ ಒಂದು ಬಿಂದಿಗೆ ನೀರು ಬರ್ತಿತ್ತು ಬರ್ತಿತ್ತು.
ನಾನು ಎಲ್ಲಿ ಫಸ್ಟ್ ಅದುವೇ ಹೋಗ್ಲಿ, ಅದು ಬೀಳ್ರೆ. ಹಾ, ಈಗ ಹೋಗಿ. ಈಗ ನಾಲ್ಕು ಜನ ಹೋಗ್ಬೋದು ಒಟ್ಟಿಗೆ.
ಎಂತ ರಾಯ್?
Hello aunty, aunty aunty ಒಂದು ಹೆಲ್ಪ್ ಮಾಡ್ತೀರಾ ಆಂಟಿ? ಆಂಟಿ ಒಂದು ನೀರಿದ್ದು ಬಾಟಲ್ ತರ್ತೀರಾ ಬರ್ತಾನ?
ಬರ್ತಾನ.
ಆಯ್ತು ಆಯ್ತು ಆಯ್ತು, okay aunty, thank you. Cold aunty. ಆಯ್ತು aunty, okay, thank you.
Okay, ನಾವು ಇವಾಗ ನಮ್ಮ ಮನೆ ಹತ್ರ ಬಂದಿದ್ದೀವಿ. ವೆಂಕಿ ಹೀಗೆ ಬ್ಯಾಂಗ್ಳೂರು ಹೋದ, ಹಾಗೆ ಮಂಗಳೂರು ಬಂದ.
ಹ್ಮ್ ಹ್ಮ್.
ಹೇಗೆ ಹೋದ ಹೇಗೆ ಬಂದ ಗೊತ್ತಾಗ್ಲಿಲ್ಲ, ನೆನಪಾಯ್ತಂತೆ. ಹಾಗೆ ಓಡಿ ಬಂದಿದ್ದಾನೆ ಸೀದಾ ಎಲ್ಲರನ್ನು ಬಿಟ್ಟು.
ಹಾಗೆ ಇಲ್ಲಿ ಇವತ್ತು ಸ್ವಲ್ಪ ಕೆಲಸ ಇತ್ತು, ಅಂದರೆ ಪದ್ಮ ಅವ್ರ ಹತ್ರ ಸ್ವಲ್ಪ ಅದೊಂದು ಟೇಬಲ್ ನಾನು ಮಾಡಿಸಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆಮೇಲೆ ತೋರಿಸ್ತೀನಿ ನಾನು. ಹಾಗೆ ಅದೆಲ್ಲ ನೋಡಲಿಕ್ಕಿತ್ತು, ಹಾಗಾಗಿ ಬಂದಿದ್ದೀವಿ ಎಲ್ಲರೂ. ಆವಾಗಿನಿಂದ ಕೂತ್ಕೊಂಡಿದ್ದೀವಿ ಬಂದು. ಮೇಲೆ ಇವತ್ತು ಏನಾದರೂ ಡ್ಯಾನ್ಸ್ ಅದಿದ್ದು ಮಾಡೋಣ ಅಂತೇಳಿ ಎನಿಸಿದೆ, ಮತ್ತು ಈಗ ಮೇಲೆ ಹೋಗಲಿಕ್ಕೆ ಆಗಲ್ಲ, ಅಲ್ಲಿ ಟೈಲ್ಸ್ ಹಾಕ್ತಾ ಇದ್ದಾರೆ.
ಟೈಲ್ಸ್ ಹಾಕಿ
ಹಾಗೂ ತಿಮ್ಮಿಗೆ ಕೂಡ ಇವತ್ತು ಡ್ಯಾನ್ಸ್ ಮಾಡುವ ಮೂಡಿಲ್ಲಂತೆ.
ಅವಳಿಗೆ ಕೋಪಿಗಾಲ ಅಂತ.
ಹಾಗೆ ಇಲ್ಲಿ ಇವಾಗ ವೇಟ್ ಮಾಡ್ತಾ ಇದ್ವಿ ನಾವು ಕೂತ್ಕೊಂಡು.
ತುಂಬ ವೆಯ್ಟ್ ಮಾಡ್ತಾ ಇದ್ವಿ.
ವೆಂಕಿಗೆ ಬೋರ್ ಆಯ್ತಂತೆ, ಇನ್ನೂ ನಾನು ಅಕ್ಕನ ಮನೆಗೆ ಬರಲ್ಲ ಅಂತ ಹೇಳ್ತಾ ಇದ್ದೆ. ಅಲ್ಲ ವೆಂಕಿ,
ಇಲ್ಲಪ್ಪ.
ಅಲ್ಲಿ ಮಲಗ್ತೀಯಾ?
ಎಲ್ಲಿ? ಇನ್ನೂ ಮಾಡಿಲ್ವಲ್ಲ ಮನೆ.
ಮಜಾ ಮಾಡ್ಬೇಕಾ?
ಒಂದು ಮಲಗಿದ, ಈಗ ಈಗ ಬಿದ್ದಿದ.
ಹೌದಾ?
ಗೊರ್ಕ ಹೊಡಿತಿದ್ಯಾ?
ಹಾ, ಎರಡು ಮೂರು ಸಲ ತಿಳಿಸ್ತದೆ, ಗೊತ್ತಿಲ್ಲ ಇವನಿಗೆ.
ಅದೇ ನಿದ್ದೆ ನೆನ್ನೆ ನಿದ್ದೆ ಮಾಡಿಲ್ಲ ಅದಕ್ಕೆ.
ನಿದ್ದೆ ಇಲ್ಲ ಅಲ್ಲ?
ಗಟ್ಟಿ ನಿದ್ದೆಯಲ್ಲಿದ್ದ.
ಹಾ, ಸಖತ್ ನಿದ್ದೆ ಬಂದ್ಬಿಟ್ಟಿತ್ತು ಅಕ್ಕ. ಮೊಬೈಲ್ ಹಿಂಗೆ ಇಟ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ.
ಹೌದಾ?
ಹ್ಮ್.
ಅದೇ ಪಜ್ಜುಬಾಯಿ ಹೇಳ್ತಿದ್ದ ಒಳಗೆ ಕರಡೆ ಮಲಗಿದ್ದೆ ಅಂತ.
ನಾನು ಹೇಳಿಲ್ಲ, ಅವ್ನು ಸರಿ ಇಲ್ಲ. ರಾಯ್,
ಪಜ್ಜುಬಾಯಿ ಹೇಳ್ತಿದ್ದ.
Wait and see.
Hello aunty, aunty.
A few minutes later. One hour later. Two hours later. Five hours later.
Okay, finally Padma ಅವರು ಬಂದರು.
ಬಂದರು.
ಇವಾಗ ನಾವು ಹೋಗುದು, ಬನ್ನಿ.
ಹೌದು, ಬನ್ನಿ.
ಎಂತ ಇಲ್ಲಿ
ಮತ್ತೆ ಆಯ್ತು
ಆಯ್ತಾ ಸೆಲೆಕ್ಷನ್ ಎಲ್ಲ?
ಬಾ, ನೋಡಿದ್ಯಾ ಅಲ್ಲಿ?
ಹಾ, ನೋಡಿದೆ.
ಹೇಗಿದೆ ಅನ್ನಿಸ್ತು?
ನೀವು ಮಾಡೋ ನೀವು ನೀವು ಚೆನ್ನಾಗೇ ಮಾಡಿರ್ತೀರ, ನಾವು ಹೇಳೋದೇ ಬೇಡ.
Thank you. ಅದು ಇದು ಕಿಚನ್ದೆಲ್ಲ ಇತ್ತಲ್ಲ, ಸೊ ಅದೆಲ್ಲ ನೋಡ್ಬಿಟ್ಟು ನೆಕ್ಸ್ಟ್ ಕಿಚನ್ ಸ್ಟಾರ್ಟ್
ಹಾಂ, ಓಕೆ.
ಹಾಂ, ಏನು ಹಾಂ
ಮಾಡ್ತೀನಿ. ಯಾವ್ದು ಬೇಕು ಜಸ್ಟ್ ಫೋನ್ ಮಾಡಿ ಹೇಳಿ ಸಾಕು, ನಾನು ಇದು ಮಾಡ್ತೀನಿ ಅಂತ ಕಳಿಸ್ಕೊಡ್ತೀನಿ.
ಹಾಂ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರಾ?
ಇದ್ರ ಒಂದು ಬೆಸ್ಟ್ ಇದು.
ನೋಡಿ ಇಲ್ಲಿ ಎಷ್ಟೊಂಥರ ಇದೆ.
ಹ್ಞೂ.
ಚೆನ್ನಾಗಿದೆ.
ಇಲ್ಲಿ ಒಂದು ಕ್ಯಾಟ್ಲಾಗಲ್ಲಿ ಒಂದು ಹತ್ತು ನಿಮಿಷ ನೋಡೋದಕ್ಕೂ ಬಿಡೋದಿಲ್ಲ ಅವನು.
ಹಾಂ ಹೌದು.
ಇಲ್ಲ ಮೇಡಮ್, ಯಾಕಂದ್ರೆ ಆರ್ಕಿಟೆಕ್ಟ್ಸ್ ಅಂದ್ರೆ ತಂದು ಕೊಡ್ತಾರೆ ಎಲ್ಲ ಆಫೀಸಿಗೆ, ಬಟ್ ಇಲ್ಲಿ ನಂಗೆ ಅಷ್ಟು ಪ್ರೊವಿಷನ್ಸ್ ಕೊಡಲಿಲ್ಲ.
ಹ್ಞೂ ಎಲ್ಲ ಕ್ಯಾಟ್ಲಾಗ್ ಕಳಿಸಿದ್ದಾರೆ ಬ್ಯಾಂಗ್ಳೂರಿಂದ ಪದ್ಮ ಅವರಿಗೆ, ಅದನ್ನೇ ನೋಡ್ತಾ ಇದ್ವಿ ಚೂಸ್ ಮಾಡಲಿಕ್ಕೆ. ನೋಡಿ ಯಾರಿದು, ಯಾವುದು ಇದು company?
Euro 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 ಕಂಪ್ನಿದು, Euro Euro ಕಂಪ್ನಿದು ಬ್ಯಾಂಗ್ಳೂರ್.
Euro Euro ಕಂಪನಿಯವರು. ತುಂಬ ಚೆನ್ನಾಗಿದೆ ಒಂದಕ್ಕೊಂದು. ಹ್ಞೂ
ಎಲ್ಲ ಕಂಪ್ಲೀಟ್. ಇದು ಒಂದು ಚಾರ್ಕೋಲ್ ಶೀಟ್ಸ್, ಚಾರ್ಕೋಲ್ ಶೀಟ್ಸ್ ಮತ್ತೆ ಪುನಃ ಇದೆಲ್ಲ louvres, W P C louvres ಬರುತ್ತೆ ನಿಮಗೆ.
ಹ್ಞೂ okay, ಇದೊಂಥರ ಚೆನ್ನಾಗಿದೆ.
ಈ ಕಲರು ಚೆನ್ನಾಗಿದೆ ನೋಡಿ. ಇದು
ಹ್ಞೂ ಇದು ನೋಡಿ ಬ್ಲ್ಯಾಕಲ್ಲಿ.
ಗೋಲ್ಡ್ ಹಾಕೋಬೋದು ಬೇಕಾದ್ರೆ. ಇದು ಕಾಪರ್ ಗೋಲ್ಡ್ ಅಲ್ವಾ, ಗೋಲ್ಡ್ ಹಾಕೋಬೋದು.
ಹ್ಮ್ ಹ್ಮ್
ಈ ಕಾಪರ್ ಗೋಲ್ಡ್ ಎಲ್ಲ ಕಡೆ ಯೂಸ್ ಮಾಡಿದ್ದೀನಲ್ವ ನಾನು. ಕಾಪ್
ಇಲ್ಲಿಂದ ಕೆಳಗೆ ಹೋಗ್ಬೋದಲ್ಲ?
ಹೋಗ್ಬೋದು, ಮೇಲೆ ಬರ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ನೋಡಿ ಆಗ್ತದೆ
ಆಗುದಿಲ್ಲ,
ನೋಡಿ.
ಕೊಡು. ಮೇಲೆ ಬಾ.
ಬರ್ತೀನಿ ನಾನು ನೋಡೋಣ ಲೈಟಿಂಗ್
ಹ್ಮ್ ಅಬ್ಬೋ, ನೀನ್ ಮುಳುಗ್ತೀಯ. ಟ್ರಾನ್ಸಾಕ್ಷನ್ ಮಾಡುವ ಇಲ್ಲಿ.
ಅಂತಲ್ಲ
ಹ್ಮ್ ಬಾ.
ನೋಡಿ.
ನಾನು ಹೇಳಿದಲ್ಲ ಬರ್ಬೋದಂತ, ಹೇಳಿದ್ರು ಕೂಡ ಕೇಳುದಿಲ್ಲ.
ಹಾ ಹೌದು ಅಲ್ಲ,
ತಗೋ, ಎಷ್ಟು ಹೇಳಿದೆ ಶಾ.
ಈಗ ಎರಡು ನಿಮಿಷ ಒಳಗೋದು ನೀನು ಅಲ್ಲಿ ಇರ್ತೀಯ ಅಂತ ಒಂದ್ಸತಿ ಗೊತ್ತಾದ್ರೆ ಎಲ್ಲಿ ಹೋಗ್ಬೋದು ಅಂತ ನೀನು ಮತ್ತೆ ಇರ್ತೀಯ ಅಲ್ಲಿ.
ಹ್ಮ್.
ನೋಡಿ ಹೇಳಿದಷ್ಟೇ ಒಂದು. ಹಾ ಹೌದಾ ಹೌದಾ. Let him cook now. ಆಸೆ ಹ್ಮ್.
ಇಲ್ಲಿ ಉಂಟಲ್ಲ, ಇದು ಮೇಲಿದೆಯಲ್ಲ ಇಲ್ಲಿ ಗ್ರೀನರೀಸ್, ಇದು ಕಂಪ್ಲೀಟ್ ಗ್ರೀನರೀಸ್ ಬರುತ್ತೆ ನಿಮಗೆ.
ಗ್ರೀನರಿ ಮೇಲೆಲ್ಲ ಗ್ರೀನರಿ ಬರುತ್ತೆ. ಇಲ್ಲಿ ಮೇಲೆ ಮೇಲೆ ನೋಡ್ತೀವಲ್ಲ,
ಇಲ್ಲಿಂದ ಅಲ್ಲಿ ತನಕ complete green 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 with flowers. ಅವಾಗ ಏನಾಗ್ತದೆ, ಇಲ್ಲಿಂದನೂ ಕಾಣುತ್ತೆ, ಮಾಡಿ ಮೇಲಿಂದನೂ ನಿಮ್ಗೆ ನೀಟಾಗಿ ಕಾಣುತ್ತೆ
ಹೌದು ತಾನೆ, ಕಾಣ್ತದೆ ತಾನೆ.
ಕಾಣುತ್ತೆ.
ಗ್ರೀನ್, ತುಂಬಾ ಚೆನ್ನಾಗಿ ಕಾಣುತ್ತೆ.
ಹತ್ಬೇಕಾದ್ರೆ ಒಂದು ಹಾ ಸಕ್ಕತ್ತಾಗಿರುತ್ತೆ.
ಜಿಮ್ ಮಾಡ್ಬೇಕಾದ್ರೆ ನೀಟಾಗಿ ಕಾಣುತ್ತೆ.
ಹೌದು
ಜಿಮ್ ಮಾಡ್ಬೇಕಾದ್ರೆ ಈ ಕಡೆ ನೀರು, ಆ ಕಡೆ ಗ್ರೀನು,
ಹಾ ಗ್ರೀನ್ ಹಂಗಿರುತ್ತೆ ಇಲ್ಲಿ.
ಚೆನ್ನಾಗಿರುತ್ತೆ.
ಓಕೆ, ಇವಾಗಷ್ಟೇ ಮನೆಗೆ ಹತ್ರ ಎಲ್ಲ ಹೋಗಿ ಎಲ್ಲ ಇದು ಮಾಡಿ ಆಯಿತು. ಇನ್ನು ಮಲಗಲಿಕ್ಕೆ ಹೋಗೋದು. ಇವತ್ತಿನ ಫುಲ್ ಟಯರ್ಡ್ ಆಗಿದೆ, ಹಾಗಾಗಿ ಎಂಥ ಸೆಕೆ ಸೆಕೆಯಲ್ಲಿ ಫುಲ್ಲು ಟಯರ್ಡ್ ಆಗಿ ಹೋಗುತ್ತೆ. ಇನ್ನು ಊಟ ಅದು ಇದು ಎಲ್ಲ ಕೂಡ ಆಗಬೇಕು. ಆದರೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ನಾಳೆ ಸಿಗ್ತೀನಿ ನಿಮ್ಮ ಜೊತೆ ಮಾತಾಡಲಿಕ್ಕೆ. ಹಾಗಾಗಿ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.